ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನನ್ನ channel Tech for Kannadigas YouTube ಚಾನಲ್ಗೆ ಸ್ವಾಗತ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ರೆ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಟೆಕ್ ರಿಲೇಟೆಡ್ ವೀಡಿಯೋಸ್ಗಳನ್ನ ಮಾಡ್ತಾ ಇರ್ತೀನಿ. ನಿಮಗೆ ತುಂಬ ಯೂಸ್ ಆಗೋ ಇನ್ಫಾರ್ಮೇಷನ್ಗಳನ್ನೇ ಕೊಡ್ತಾ ಇರ್ತೀನಿ. ಅದಕ್ಕೋಸ್ಕರ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆ ನನ್ನ ವೀಡಿಯೋಸ್ಗಳನ್ನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಸೊ ನಾನು ಈ ವಿಡಿಯೋದಲ್ಲಿ ನಾನು ರೀಸೆಂಟಾಗಿ ಒಂದು ಅನ್ಬಾಕ್ಸಿಂಗ್ ಮಾಡಿದೆ, ನನ್ನ CPUನ ಅನ್ಬಾಕ್ಸ್ ಮಾಡಿದೆ. ನೋಡಿಲ್ಲ ಅಂದ್ರೆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ, ಹೋಗಿ ನೋಡಿ. ಆ ವಿಡಿಯೋದಲ್ಲಿ ನಾನು ಒಂದು CPUನ ಅನ್ಬಾಕ್ಸ್ ಮಾಡಿದೆ. ಅದು ನನಗೆ ಪರ್ಚೇಸ್ ಮಾಡಿದಂತಹ CPU. So ನಾನು ನೋಡ್ತಾ ಇದ್ದಿಲ್ಲ, ಬ್ಯಾಕ್ಗ್ರೌಂಡಲ್ಲಿ ನನ್ನ ಪೂರ್ತಿ ನನ್ನ ಪರ್ಸನಲ್ ಕಂಪ್ಯೂಟರ್ ಸೆಟಪ್ ಇದೆ, ನನ್ನ ಕಂಪ್ಯೂಟರ್ದು ಡೆಸ್ಕ್ಟಾಪ್ ಸೆಟಪ್ ಇದೆ. ಸೊ ನಾನು ಈ ವಿಡಿಯೋದಲ್ಲಿ ನಾನು ಯೂಸ್ ಮಾಡಿದಂಥ ಪ್ರೊಸೆಸರ್ ಯಾವುದು, ನಾನು ಯೂಸ್ ಮಾಡಿರೋ ಮದರ್ ಬೋರ್ಡ್ ಯಾವುದು, ನಾನು ಯೂಸ್ ಮಾಡಿರೋಂಥ SSD ಯಾವುದು, ಸ್ಟೋರೇಜ್ ಯಾವುದು, ಮತ್ತು ರ್ಯಾಮ್ ಯಾವುದು, ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ಪೂರ್ತಿ ನಾನು ನನ್ನ ಸೆಟ್ ಡೆಸ್ಕ್ಟಾಪನ್ನು ರಿವ್ಯೂ ಮಾಡ್ತಾ ಇದ್ದೀನಿ, ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಏನೇನು ಯೂಸ್ ಮಾಡಿದ್ದೀನಿ, ಅದ್ರ price ಎಷ್ಟಾಗುತ್ತೆ, ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಚಾನಲ್ನ ಹೊಸದಾಗಿ ಬಂದು ನೋಡ್ತಾ ಇದ್ರೆ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಸೊ ಮೊದಲನೇದಾಗಿ ನಾನು ಯೂಸ್ ಮಾಡಿರೋ CPU ಯಾವುದು ಅಂದರೆ ಪ್ರೊಸೆಸರ್ ಯಾವುದು ಅಂತ ಹೇಳೋದಾದ್ರೆ, ಮೊದಲನೇದು Intel i5 12,400, 12 generation 12,400 ಈ ಪ್ರೊಸೆಸರ್ನ ಯೂಸ್ ಮಾಡಿದ್ದೀನಿ. ಇದರಲ್ಲಿ 6 ಕೋರ್ಸ್ ಇದೆ, ಮತ್ತು 12 ಥ್ರೆಡ್ಸ್ ಇದೆ, ಮತ್ತು 18 MB cache data ಇದೆ. ಸೊ ಕ್ಯಾಶ್ ಸ್ಟೋರೇಜ್ ಇದೆ. ಮತ್ತು ಇದರಲ್ಲಿ ನಾರ್ಮಲ್ ಆಗಿ ನೀವು ಯಾವುದೇ ಗೇಮಿಂಗ್ PCನ ಬಿಲ್ಡ್ ಮಾಡ್ತೀನಿ ಅಂದ್ರೂ ಕೂಡ ಈ ಪ್ರೊಸೆಸರ್ ತುಂಬ ಸಖತ್ತಾಗಿದೆ. ಇದರಲ್ಲಿ ಇಂಟಿಗ್ರೇಟೆಡ್ ಗ್ರಾಫಿಕ್ ಕಾರ್ಡ್ ಕೂಡ ಇದೆ. UHD 730 ಅಂತ ಇಂಟಿಗ್ರೇಟೆಡ್ ಇಂಟೆಲ್ ಅವ್ರದ್ದೇನೆ ಗ್ರಾಫಿಕ್ ಕಾರ್ಡ್ ಇದೆ. ಸೊ ನೀವು ಫ್ಯೂಚರಲ್ಲಿ ಏನಾದ್ರು ಗ್ರಾಫಿಕ್ ಕಾರ್ಡ್ ಆಡ್ ಮಾಡ್ತೀರಾ, ಅದಕ್ಕಿಂತ ಮುಂಚೆ ನಾವು ಏನಾದ್ರು ಮೀಡಿಯಮಲ್ಲಿ ಒಂದು ಸ್ಟಾರ್ಟಿಂಗಲ್ಲಿ ಒಂದು ಎಡಿಟಿಂಗ್ ಕಲಿಬೇಕು ಅಂತ ಅನ್ಕೊಂಡಿರೋರಿಗೆ ಈ ಪ್ರೊಸೆಸರ್ ತುಂಬ ಸಖತ್ ಯೂಸ್ ಆಗುತ್ತೆ. ಯಾಕಂದ್ರೆ ಇಂಟಿಗ್ರೇಟೆಡ್ ಗ್ರಾಫಿಕ್ ಇರೋದ್ರಿಂದ ಸುಮಾರಾಗಿ ಎಲ್ಲಾನು ಕೂಡ ಹ್ಯಾಂಡಲ್ ಮಾಡುತ್ತೆ. ಸೊ ನಾನು ಈ ಪ್ರೊಸೆಸರ್ನ ಯೂಸ್ ಮಾಡಿದ್ದೀನಿ. ನೆಕ್ಸ್ಟು ನಾನು ಯೂಸ್ ಮಾಡಿರೋ ಮದರ್ ಬೋರ್ಡ್ ಬಗ್ಗೆ ಮಾತಾಡಬೇಕು ಅಂದರೆ, ನಾನು ಯೂಸ್ ಮಾಡಿರೋದು MSI ಅವ್ರದ್ದು Pro B760 MA WiFi DDR4. ಇದರಲ್ಲೇ ಮೆನ್ಷನ್ ಮಾಡಿ DDR4 ಅಂದರೆ DDR4 ರ್ಯಾಮ್ನ ಇದು ಸಪೋರ್ಟ್ ಮಾಡುತ್ತೆ. ಸೊ ಇಂಟೆಲ್ ಅವ್ರಿಗೇನೆ ಸಪ್ರೇಟು ಮತ್ತು AMD ಅವ್ರಿಗೇನೆ ಸಪ್ರೇಟ್ ಮದರ್ ಬೋರ್ಡ್ ಇರುತ್ತೆ. ಸೊ ಇಂಟೆಲ್ ಅವ್ರಿಗೆ MSI ಎರಡಕ್ಕೂ ಕೂಡ MSI ಅವ್ರ ಕಡೆಯಿಂದನೇ ಮ್ಯಾನುಫ್ಯಾಕ್ಚರಿಂಗ್ ಇರುತ್ತೆ. ಬಟ್ ಅವ್ರಿಗೆ ಬೇರೆ ಥರ ಇರುತ್ತೆ. ಯಾಕಂದರೆ ಅದರಲ್ಲಿರುವಂಥ ಸಾಕೆಟ್ಗಳು, ಸಾಕೆಟ್ ಪ್ರೊಸೆಸರ್ದು ಸಾಕೆಟ್ ಇರ್ತದಲ್ಲ, ಅದು ಚೇಂಜಸ್ ಇರುತ್ತೆ. ಇಂಟೆಲ್ಗೆ ಬೇರೆ ಥರ ಇರುತ್ತೆ, AMDಗೆ ಬೇರೆ ಥರ ಇರುತ್ತೆ. ಅದಕ್ಕೋಸ್ಕರ ಇಂಟೆಲ್ಗೆ ಸಪ್ರೇಟ್ ಮದರ್ ಬೋರ್ಡ್ ಇರುತ್ತೆ, AMD ಪ್ರೊಸೆಸರ್ಗೆ ಸಪ್ರೇಟ್ ಮದರ್ ಬೋರ್ಡ್ ಇರುತ್ತೆ. ಸೊ ನಾನು ಪರ್ಚೇಸ್ ಮಾಡಿರೋದು ಇದು. ಸ್ವಲ್ಪ ಹೈ ಎಂಡ್ ಇದೆ, ಅಂದ್ರೆ ಅಪ್ರಾಕ್ಸಿಮೇಟ್ಲಿ 14,500 ಆಗುತ್ತೆ ಇದಕ್ಕೆ ಅಮೌಂಟು. ಸೊ ಸ್ವಲ್ಪ ಕಾಸ್ಟ್ಲಿ ಇದೇನೆ, ಬಟ್ ಫ್ಯೂಚರ್ ಪ್ರೂಫು. ನೀವು ಏನೇ ಅಪ್ಡೇಟ್ ಮಾಡ್ತೀನಿ ಅಂದ್ರೆ ಯಾವುದೇ ಥರದ ಪ್ರಾಬ್ಲಮ್ ಆಗಲ್ಲ. ತುಂಬ ಸಖತ್ತಾಗಿ ಎಲ್ಲನೂ ಕೂಡ ಹ್ಯಾಂಡಲ್ ಮಾಡೋಷ್ಟು ಕೆಪಾಸಿಟಿ ಈ ಮದರ್ ಬೋರ್ಡ್ ಇದೆ. ಇದರಲ್ಲಿ ವೈಫೈ 6Eನ ಕೂಡ ಸಪೋರ್ಟ್ ಮಾಡುತ್ತೆ. ಎಥರ್ನೆಟ್ 2.5G ಕೂಡ ಸಪೋರ್ಟ್ ಮಾಡುತ್ತೆ. ಅಂದರೆ ನೀವು ಅಡಿಷ್ನಲ್ ನೀವು ಎಥರ್ನೆಟ್ಟಲ್ಲಿ ಹೈ ಸ್ಪೀಡ್ ಇರೋಂಥ ಎಥರ್ನೆಟ್ ಯೂಸ್ ಮಾಡ್ಬೋದು. ಮತ್ತು ಇದರಲ್ಲಿ ವೈಫೈ ಇನ್ಬಿಲ್ಟ್ ಇದೆ, ಮತ್ತು ಬ್ಲೂಟೂತ್ 5.3 ಕೂಡ ಸಪೋರ್ಟ್ ಮಾಡುತ್ತೆ. ತುಂಬ ಸಖತ್ತಾಗಿದೆ. ತುಂಬ ಹೈ ಎಂಡ್ Pro mother board. ಈ ಪ್ರೊಸೆಸರ್ಗೆ ಸಖತ್ ಯೂಸ್ ಆಗುತ್ತೆ. ಅಪ್ಡೇಟ್ ಮಾಡ್ತೀನಿ ಅಂದ್ರೂ ಕೂಡ ಅಪ್ಡೇಟ್ ಮಾಡ್ಬೋದು, ಯಾವುದೇ ಥರದ ಪ್ರಾಬ್ಲಮ್ ಇಲ್ಲ. ಈ mother board MSI Pro B760 MA WiFi DDR4 RAM support ಮಾಡೋ ಮದರ್ ಬೋರ್ಡು. ನೆಕ್ಸ್ಟ್ ನಾನು ಯೂಸ್ ಮಾಡಿರೋ ರ್ಯಾಮ್ ಬಗ್ಗೆ ಹೇಳಬೇಕು ಅಂದರೆ, ರ್ಯಾಮು ನಾನು 8 8 GBದು ಎರಡನ್ನ ಯೂಸ್ ಮಾಡಿದ್ದೀನಿ. ಅಂದರೆ ಟೋಟಲು 16 GB ರ್ಯಾಮ್ನ ಯೂಸ್ ಮಾಡಿದ್ದೀನಿ. ಯಾಕಂದರೆ ಬೇಸಿಕ್ಕಾಗಿ ನೀವು ಯಾವುದೇ ಗೇಮ್ ಮಾಡ್ತೀನಿ ಅಂದರು, ಎಡಿಟಿಂಗ್ ಮಾಡ್ತೀನಿ ಅಂದರು, ಎಡಿಟಿಂಗ್ ಏನು ಅಷ್ಟು ಬೇಕಲ್ಲ, ಬಟ್ ಗೇಮಿಂಗ್ ಏನಾದರೂ ಮಾಡ್ತೀನಿ ಅಂದರೆ 16 GB ಬೇಕಲೇಬೇಕು. ಸೊ 16 GBದು XPG Gammaxx D30 ಅನ್ನೋ ಮಾಡಲ್ ನಿಮಗೂ. ಇದು DDR4ನ ಮೆಮೊರಿ. ಅಂದರೆ DDR4 ಅಂದರೆ ಅಪ್ ಟು 3200 ಮೆಗಾ ಹರ್ಟ್ಸ್ ಸ್ಪೀಡ್ನ ಪ್ರೊಡ್ಯೂಸ್ ಮಾಡುತ್ತೆ. ಸೊ ಸಖತ್ ಸ್ಪೀಡಾಗಿರುತ್ತೆ. DDR4 ನಿಮಗೆ ಬೇಕು, ಅಟ್ಲೀಸ್ಟ್ ನೀವು ಗೇಮಿಂಗ್ PCನ ಯಾರು ಬಿಲ್ಡ್ ಮಾಡ್ತೀನಿ ಅಂದರೆ DDR4 ಬೇಕಲೇಬೇಕು. ಸೊ ನಾನು DDR4ದು ಈ ರ್ಯಾಮನ್ನು ಯೂಸ್ ಮಾಡಿದ್ದೀನಿ. ನೆಕ್ಸ್ಟು ನಾನು ಯೂಸ್ ಮಾಡಿರೋ ಸ್ಟೋರೇಜ್ ಬಗ್ಗೆ ಹೇಳಬೇಕು ಅಂದರೆ, ಕ್ರುಕೈಲ್ ಅವ್ರದ್ದು ಕ್ರುಕೈಲ್ 1 TB storage ಇದು, NVMe M.2 storage. So ಇದು 1 TB storage. ಇದು ರೀಡ್ ಸ್ಪೀಡ್ ಬಂದು 5000 MBS read speed ಇದೆ ಮತ್ತು write speed 4200 Mbps write speed ಇದೆ. So 1 TB storage SSD, NVMe SSD. So ಇದು ಕೂಡ Gen 4 SSD. ಇದು ಕೂಡ Gen 4 SSD, ತುಂಬ ಫಾಸ್ಟ್ ಆಗಿರೋದು. Gen 3, Gen 4, Gen 5, 3 ಟೈಪ್ಸಲ್ಲಿ storage ಬರುತ್ತೆ. ಸೊ ನಾನು Gen 4ನ ಯೂಸ್ ಮಾಡಿದ್ದೀನಿ. ಎಲ್ಲದಕ್ಕೂ ಕೂಡ ಸಖತ್ತಾಗಿರುತ್ತೆ. ಈ ಸ್ಟೋರೇಜ್ ಕೂಡ ತುಂಬ ಚೆನ್ನಾಗಿದೆ. ನೆಕ್ಸ್ಟು ನಾನು ಯೂಸ್ ಮಾಡಿರೋ ಈ ಪವರ್ ಸಪ್ಲೈಗೆ ಬರಬೇಕು ಅಂದರೆ, ಪವರ್ ಸಪ್ಲೈ ಓಪನ್ ಆಗಿದೆ. ಸೊ ಮೇಲ್ಗಡೆ ಹಿಂಗೆ ತೋರಿಸ್ತೀನಿ. ಇದು ಡೀಪ್ ಕೂಲರ್ದು PK650D ಅಂತ. ಇದು 650 ವಾಟ್ದು. ಫ್ಯೂಚರಲ್ಲಿ ನಿಮಗೆ ಗೇಮಿಂಗ್ ಆಡ್ತೀನಿ ಅಂದರೆ ನೀವು ಗ್ರಾಫಿಕ್ ಕಾರ್ಡ್ನ ಯೂಸ್ ಮಾಡಿದ್ರೆ RTX 3060 ಅಥವಾ RTX 4060 ಎಲ್ಲನೂ ನೀವೇನಾದರೂ ಫ್ಯೂಚರಲ್ಲಿ ಅಪ್ಡೇಟ್ ಮಾಡ್ತೀನಿ ಅಂದರೆ ಈ 650 ವಾಟು ಮ್ಯಾಕ್ಸಿಮಮ್ ಬೇಕಲೇಬೇಕು, ಮಿನಿಮಮ್ ಬೇಕಲೇಬೇಕು. ಸೊ ಅದಕ್ಕೋಸ್ಕರ ನಾನು ಫ್ಯೂಚರ್ಗೆ ಇರಲಿ ಅಂತ 650 ವಾಟ್ನ ತೊಗೊಂಡಿದ್ದೀನಿ. ಸೊ ಇದು ಡೀಪ್ ಕೂಲರ್ದು 18 ಪ್ಲಸ್ ಬ್ರಾನ್ಸು ಮತ್ತು ಗೋಲ್ಡ್ ಎರಡು ವೇರಿಯಂಟ್ ಇದೆ. ಗೋಲ್ಡಲ್ಲಿ ತೊಗೊಂಡ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಬಿಡುತ್ತೆ. ಇದು ಬ್ರಾನ್ಸಲ್ಲಿ ಆಗಿರೋದು ಸ್ವಲ್ಪ ಬಜೆಟ್ ಕಡಿಮೆ ಬಿದ್ದಿದೆ. ಸೊ ಇದು 650 ವಾಟ್ದು ನಾನು ಯೂಸ್ ಮಾಡಿರೋ ಪವರ್ ಸಪ್ಲೈ. ಸೊ ನೆಕ್ಸ್ಟು ನಾನು ನೋಡಿದ ಯೂಸ್ ಮಾಡಿರೋಂಥ ಕೀಬೋರ್ಡು ಮತ್ತು ಮೌಸ್ ಬಗ್ಗೆ ಹೇಳ್ಬೇಕು ಅಂದರೆ, ಜೆಬ್ರಾನಿಕ್ಸ್ ಅವ್ರದ್ದು ಗೇಮಿಂಗ್ ಕೀಬೋರ್ಡ್ ಇದು, ಮೆಕ್ಯಾನಿಕಲ್ ಕೀಬೋರ್ಡು. ತುಂಬ ಚೆನ್ನಾಗಿದೆ, ಬಟ್ ಕಡಿಮೆ ಬಜೆಟೇನೆ. ಬಟ್ RGB lights ಇದೆ ಮೌಸಲ್ಲಿ. ಮತ್ತು ಇದರಲ್ಲೂ ಕೂಡ ಒಂದು RGB lights ಇಲ್ಲ ಅಂದ್ರೂ ಕೂಡ, ಅಂದರೆ RGB light ಇಲ್ಲ, ಬಟ್ ಕಲರ್ಗಳಿದೆ, ತುಂಬ ಆಪ್ಷನ್ ಇದೆ. ಬ್ರೈಟ್ನೆಸ್ನ ಜಾಸ್ತಿ ಮಾಡ್ಕೋಬೋದು, ಕಡಿಮೆ ಮಾಡ್ಕೋಬೋದು, ಎಲ್ಲ ಅಡ್ಜಸ್ಟ್ಮೆಂಟ್ ಇದೆ. ಚೆನ್ನಾಗಿದೆ ಒಟ್ಟಿನಲ್ಲಿ. ನನಗಂತೂ ಖುಷಿ ಕೊಟ್ಟಿದೆ, ಸಖತ್ ಇಷ್ಟ ಆಯಿತು. ಅಂದರೆ ಕಾಂಬಿನೇಷನ್ ನಾನು ವೈಟ್ ಕಲರ್ಲಿ ಪರ್ಚೇಸ್ ಮಾಡಿದೆ. ನನ್ನ ಮಾನಿಟ್ರ್ ಕೂಡ ವೈಟ್ ಇರೋದ್ರಿಂದ ನಾನು ಇದನ್ನು ವೈಟ್ ಕಲರ್ಲಿ ಬುಕ್ ಮಾಡಿದೆ. ಸೊ ಸಖತ್ತಾಗಿದೆ ಇದು, ನನಗೆ ತುಂಬ ಇಷ್ಟ ಆಯಿತು ಜೆಬ್ರಾನಿಕ್ಸ್ ಅವ್ರದ್ದು. ಇದ್ರದ್ದು price 1200 ರೂಪಾಯಿ ಏನೇನೋ ಇತ್ತು. ಮೌಸು ಮತ್ತು ಕೀಬೋರ್ಡ್ ಎರಡೂ ಕೂಡ, ಎರಡು ಸೇರಿ 1200 ರೂಪಾಯಿ ಆಗುತ್ತೆ. ಇದರಲ್ಲಿ 6 ಬಟನ್ಸ್ ಇದೆ ಮೌಸಲ್ಲಿ, RGB light ಕೂಡ ಇದೆ. ಗೇಮಿಂಗ್ ಆಡ್ಬೇಕಾದ್ರೆ ತುಂಬ ಯೂಸ್ ಆಗುತ್ತೆ. ಗೇಮಿಂಗ್ ಕೀಬೋರ್ಡ್ ಮೌಸ್ ಅಂತಲೇ ಹೇಳೋದು, ಬಟ್ ಕಡಿಮೆ ಬಜೆಟ್ ಇನ್ನೂ ಜಾಸ್ತಿಗೂ ಕೂಡ ಪರ್ಚೇಸ್ ಮಾಡ್ಬೋದು. ಬಟ್ ಬೇಸಿಕ್ಕಾಗಿ ತಗೋತೀನಿ ಅಂದರೆ ಇದು ಕೂಡ ಸಖತ್ ಇಷ್ಟ ಆಯಿತು, ಚೆನ್ನಾಗಿದೆ ಒಟ್ಟಿನಲ್ಲಿ ಇದು ಜಬ್ರಾನಿಕ್ಸ್ ಅವ್ರದ್ದು. ನೆಕ್ಸ್ಟು ನೀವು ನೋಡ್ತಾ ಇರೋ ನನ್ನ ಮಾನಿಟರ್ ಬಗ್ಗೆ ನೋಡಬೇಕು ಅಂದರೆ ಇದನ್ನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ರಿವ್ಯೂ ಕೂಡ ಮಾಡಿದ್ದೀನಿ. ವಿಡಿಯೋ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಅದ್ರ ಮುಖಾಂತರ ಹೋಗ್ಬೋದು. ಇದು ಫ್ಲಿಪ್ಕಾರ್ಟ್ ಅವ್ರ ಮಾರ್ಕ್ಯೂ ಅಂತ ಫ್ಲಿಪ್ಕಾರ್ಟ್ ಅವ್ರದೇ ಬ್ರ್ಯಾಂಡ್ ಇದು. ಸೊ ಅವ್ರದ್ದು ಸಖತ್ತಾಗಿದೆ ಇದು ಕೂಡ. ರಿವ್ಯೂ ನೋಡಿಲ್ಲ ಅಂದರೆ ನೋಡಿ, ಅದ್ರಲ್ಲಿ ಪೂರ್ತಿ ಡೀಟೇಲ್ಸ್ ಆಗಿ ಪ್ರತಿಯೊಂದು ಕೂಡ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇದು ಕೂಡ ವೈಟ್ ಕಲರು, ಇದು ಕೂಡ ವೈಟ್ ಕಲರು, ತುಂಬ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ತಗೊಂಡೆ. ಬಟ್ ಇದು ಕ್ಯಾಬಿನೆಟ್ ಬಗ್ಗೆ ಹೇಳಲಿಲ್ಲ. ಕ್ಯಾಬಿನೆಟ್ ಕೂಡ ANT Ant eSports 220 ARGB ಇರೋ ಅಂಥ ಕ್ಯಾಬಿನೆಟು ಸಖತ್ತಾಗಿದೆ. ಟೋಟಲು 4 ಫ್ಯಾನು ಇನ್ಬಿಲ್ಟ್ ಇದೆ. ನಿಮಗೆ ಎಕ್ಸ್ಟ್ರಾ ಬೇಕು ಅಂದರೆ ಮೇಲ್ಗಡೆ ಕೂಡ ಸ್ಪೇಸ್ ಇದೆ, ನೀವು ಎಕ್ಸ್ಟ್ರಾ ಇನ್ನೂ 2 ಫ್ಯಾನ್ ಹಾಕೋತೀನಿ ಅಂದರೆ ಕೂಡ ಹಾಕೋಬೋದು. RGB ಇರೋವಂಥದ್ದು ARGB automatic. ನಿಮಗೆ ಕಲರ್ ಅಡ್ಜಸ್ಟ್ಮೆಂಟ್ ಯಾವುದೇ ಥರದ್ದು ಇಲ್ಲ, ನಿಮ್ಗೆ ಯಾವ ಕಲರ್ ಬೇಕೋ ಅದನ್ನು ಸೆಟ್ ಮಾಡ್ಕೊಳ್ಳೋ ಆಪ್ಷನ್ ಇಲ್ಲ, ಅಂದರೆ ಅದೇ ಇನ್ಬಿಲ್ಟು. ಬಟ್ ಲುಕ್ ಆಗಿದೆ, ಸಖತ್ತಾಗಿ ಕಾಣಿಸುತ್ತೆ. ನಿಮಗೆ ತೋರಿಸ್ತಾ ಇದ್ದೀನಿ, ವಿಡಿಯೋದಲ್ಲಿ ನೋಡ್ತಿದ್ದೀರಾ, ಚೆನ್ನಾಗಿದೆ ಆ ಕ್ಯಾಬಿನೆಟ್ ಕೂಡ. ನೆಕ್ಸ್ಟು ಇದರಲ್ಲಿ ಇರೋಂಥ price ಬಗ್ಗೆ ಹೇಳ್ಬಿಡ್ತೀನಿ. ನಾನು ಪ್ರೊಸೆಸರ್ನ ಪರ್ಚೇಸ್ ಮಾಡಿದಾಗ 13,590 ರೂಪಾಯಿ ಆಯಿತು. ಅದು ತುಂಬ ವೇರಿಯೇಷನ್ ಆಗ್ತಾ ಇರುತ್ತೆ. ನಿಮಗೆ ನೀವು ಕಡಿಮೆ ಇದ್ದಾಗ ನೋಡ್ಬಿಟ್ಟು ಪರ್ಚೇಸ್ ಮಾಡಿದ್ರೆ ಒಳ್ಳೇದು. ಅಮೆಝಾನ್ಲೂ ಕೂಡ ಸಿಗುತ್ತೆ. ನಾನು ಎಲ್ಲ ಅವರೇ ಅಸೆಂಬ್ಲಿ ಮಾಡೋದ್ರಿಂದ ನಾನು ಬುಕ್ ಮಾಡಿದಾಗ ಆ ಪ್ರೈಸಲ್ಲಿತ್ತು. ಸೊ 13,000ಕ್ಕೂ ಬರುತ್ತೆ, 13,500ಕ್ಕೂ ಜಂಪ್ ಆಗ್ತಾ ಇರುತ್ತೆ, ಫ್ಲಕ್ಚುಯೇಷನ್ ಆಗಿರುತ್ತೆ. ಅದು ನೋಡ್ಬಿಟ್ಟು ಪರ್ಚೇಸ್ ಮಾಡ್ಬೋದು. ಮದರ್ ಬೋರ್ಡ್ ಬಗ್ಗೆ ಮಾತಾಡಬೇಕು ಅಂದರೆ ಇದು DDR4ದು, DDR5 ಇದ್ರೆ ಇನ್ನೂ ಜಾಸ್ತಿ ಆಗುತ್ತೆ. DDR4ಗೆ 14,700 ರೂಪಾಯಿ ಆಗುತ್ತೆ ಒಂದು ಮದರ್ ಬೋರ್ಡ್ಗೆ. ಮತ್ತು ನಾನು ಯೂಸ್ ಮಾಡಿರೋ SSD ಬಗ್ಗೆ ಹೇಳಬೇಕು ಅಂದರೆ 1 TB SSDಗೆ ಅದು Gen 4 ಆಗಿರೋದ್ರಿಂದ ಅದ್ರ price ಬಂದು 6,490 ರೂಪಾಯಿ ಅದೊಂದು SSD ಸ್ಟೋರೇಜ್ಗೆ. ಅದಾದಮೇಲೆ ನಾನು ಯೂಸ್ ಮಾಡಿರೋ ಪವರ್ ಸಪ್ಲೈಗೆ 650 ವಾಟ್ಗೆ ಬ್ರಾನ್ಸ್ಗೆ 5,020 ರೂಪಾಯಿ ಆಗುತ್ತೆ, ಅಂದರೆ 5,000 ರೂಪಾಯಿ ಆಗುತ್ತೆ. ಮತ್ತು ಯಾವಾಗಲೇ ಹೇಳ್ದಂಗೆ ಇದ್ರ ಮಾತಾಡೋದು ಕೀಬೋರ್ಡು ಮತ್ತು ಮೌಸ್ ಬಗ್ಗೆ ಹೇಳಬೇಕು ಅಂದರೆ 2ರಿಂದ 1,200 ರೂಪಾಯಿ ಆಗುತ್ತೆ. ಮತ್ತು ನಾನು ಯೂಸ್ ಮಾಡಿರೋ ರ್ಯಾಮ್ ಬಗ್ಗೆ ಹೇಳಬೇಕು ಅಂದರೆ ಒಂದು ರ್ಯಾಮ್ ಸ್ಲಾಟ್ಗೆ 8 GBಗೆ 1,990 ರೂಪಾಯಿ ಆಗುತ್ತೆ. ಸೊ ನಿನಗೆ ಎರಡು ಸೇರೋದ್ರಿಂದ 3,980 ರೂಪಾಯಿ ಆಗಿದೆ, ಹತ್ತತ್ರ 4,000 ರೂಪಾಯಿ ರ್ಯಾಮ್ಗಾಗಿದೆ. ಮತ್ತು ಕ್ಯಾಬಿನೆಟು ಕೂಡ ಅಷ್ಟೇ RGB ಇರೋದು 3,590 ರೂಪಾಯಿ ಆಗುತ್ತೆ. ಟೋಟಲ್ ಇದನ್ನೆಲ್ಲ ಟೋಟಲ್ ಮಾಡಿದ್ರೆ ಕರೆಕ್ಟಾಗಿ 50,000 ರೂಪಾಯಿ ಆಗುತ್ತೆ. 10 ರೂಪಾಯಿ 20 ರೂಪಾಯಿ ಜಾಸ್ತಿ, 50,020 ರೂಪಾಯಿ ಆಗುತ್ತೆ ಟೋಟಲು. ಇದಿಷ್ಟು ಮಾನಿಟ್ರನ್ನು ಸೇರಿಸಿದ್ರೆ ಮಾನಿಟ್ರಿಗೆ ನಾನು ವೀಡಿಯೋದಲ್ಲಿ ಹೇಳಿದ್ದೀನಿ, ಇದು ವಿತ್ ಆಫರ್ಲಿ ತೊಗೊಳಕ್ಕೆ 6,500ಕ್ಕೆ ಸಿಕ್ಕಿದ್ದು. ಅದನ್ನು ಸೇರಿಸಿದ್ರೆ 56,500 ರೂಪಾಯಿ ಆಗುತ್ತೆ ಟೋಟಲ್ ನಾನು ಈ ಸೆಟಪ್ಗೆ. ಇನ್ನೂ ನಾನು ಇದಕ್ಕೆ ಅಡಿಷ್ನಲ್ ಆಗಿ ಒಂದು ಗ್ರಾಫಿಕ್ ಕಾರ್ಡ್ನು ಕೂಡ ಪರ್ಚೇಸ್ ಮಾಡಬೇಕು. ಅದನ್ನು ಫ್ಯೂಚರಲ್ಲಿ ಪರ್ಚೇಸ್ ಮಾಡ್ತೀನಿ, ಪರ್ಚೇಸ್ ಮಾಡದೆ ಬಿಡಲ್ಲ. ಅಂದರೆ ಸದ್ಯಕ್ಕೆ ವಿತೌಟ್ ಗ್ರಾಫಿಕ್ ಕಾರ್ಡೇ ನನಗೆ ಇಷ್ಟ ಆಯಿತು. ನೀವು ಗೇಮ್ PC build ಮಾಡ್ತೀನಿ ಅಂದರೆ ಮಿನಿಮಮ್ ಇಷ್ಟ ಆಗುತ್ತೆ. ನೀವು ಅಟ್ಲೀಸ್ಟ್ ಒಂದು 1080, 1080p ಇಲ್ಲ 2K resolution ಏನು ಗೇಮ್ ಮಾಡ್ತೀನಿ ಅಂದರೆ ಈ ಸೆಟಪ್ಪು ನಿಮಗೆ ಬೇಕೇಬೇಕು. ಇನ್ಕ್ಲೂಡಿಂಗ್ ವಿತೌಟ್ ಗ್ರಾಫಿಕ್ ಕಾರ್ಡ್ ಇಷ್ಟ ಆಯಿತು, ವಿತ್ ಗ್ರಾಫಿಕ್ ಕಾರ್ಡು ಇನ್ನೂ ಜಾಸ್ತಿ ಆಗುತ್ತೆ. ಗ್ರಾಫಿಕ್ ಕಾರ್ಡ್ನ ಯಾವ್ದು ತಗೋತೀನಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನೋಡಿದ್ರಲ್ಲ, ಇದು ನಾನು ಈ ವಿಡಿಯೋದಲ್ಲಿ ನಾನು ನನ್ನ PCಗೆ ಯೂಸ್ ಮಾಡಿರೋಂಥ ಕಾಂಪೊನೆಂಟ್ಸು, ನಾನು ಯೂಸ್ ಮಾಡಿರೋಂಥ ಪ್ರೊಸೆಸರು, ಮಾನಿಟ್ರು ಎಲ್ಲ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ನೀವೇನಾದರೂ PCನ ಬಿಲ್ಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಇದೇ ಥರ PCಗೆ ಸಂಬಂಧಪಟ್ಟ ವೀಡಿಯೋಸ್ಗಳನ್ನು ಕೂಡ ಮಾಡ್ತಾ ಇರ್ತೀನಿ. ಅದಕ್ಕೋಸ್ಕರ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ, ಟೇಕ್ ಕೇರ್, ಬಾಯ್.